kaliyuga ದ ನಂತರ ಯುಗ ಹೇಗಿರುತ್ತದೆ? ಪೌರಾಣಿಕ ಗ್ರಂಥಗಳಲ್ಲಿ ಸಮಯವನ್ನು 4 ಭಾಗಗಳಾಗಿ ವಿಂಗಡಿಸಿದ್ದಾರೆ. satyayuga, tretayuga, dwaparayuga, kaliyuga. ಈ kaliyuga ದಲ್ಲಿ ಜನರು ಅಸಂತೋಷದಿಂದ ಇದ್ದಾರೆ ಮತ್ತು ಮಾನಸಿಕವಾಗಿ ನೆಮ್ಮದಿಯನ್ನು ಕಳೆದುಕೊಂಡಿದ್ದಾರೆ. 4 ದಿಕ್ಕುಗಳಲ್ಲಿ ಅಹಂಕಾರ, ದ್ವೇಷ, ಅಸೂಯೆ, ಆತಂಕ ತುಂಬಿಕೊಂಡಿದೆ. ಪುರಾಣಗಳಲ್ಲಿ kaliyuga ವನ್ನು ಮನುಷ್ಯರಿಗೆ ಶಾಪ ಹೊಂದಿದ ಯುಗವೆಂದು ಹೇಳಲಾಗುತ್ತದೆ. ನೀವೇನಾದರೂ ಯೋಚಿಸಿದ್ದೀರಾ, kaliyuga ಯಾವಾಗ ಪ್ರಾರಂಭವಾಯಿತು? ಈ ಶಾಪ ಹೊಂದಿದ ಯುಗ ಯಾವಾಗ ಮುಗಿಯುತ್ತದೆ ಮತ್ತು ಈ ಯುಗದ ನಂತರದ ಯುಗ ಹೇಗಿರುತ್ತದೆ ಎಂದು ತಿಳಿಯೋಣ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಿಮ್ಮೆಲ್ಲರಿಗೂ Dharma Sampada ವಾಹಿನಿಗೆ ಸ್ವಾಗತ. ಯುಗಗಳ ಪರಿವರ್ತನೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಯುಗಗಳ ಪರಿವರ್ತನೆಯು 225ನೇ ಚಕ್ರ ನಡೆಯುತ್ತಿದೆ. ಇದನ್ನು ಶ್ರೀಮದ್ ಭಗವದ್ಗೀತೆಯಲ್ಲಿ ವಿವರಿಸಲಾಗಿದೆ. ಭಗವದ್ಗೀತಾ ಪ್ರಕಾರ ಪರಿವರ್ತನೆಯೇ ಸೃಷ್ಟಿಯ ನಿಯಮ ಎಂದು ತಿಳಿಸಿದ್ದಾರೆ. ಉದಾಹರಣೆಗೆ, ಆತ್ಮ ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ಧಾರಣೆ ಮಾಡುವ ಹಾಗೆ ಮತ್ತು ದಿನದ ನಂತರ ರಾತ್ರಿ ಆಗುವ ತರಹ ಋತುವು ತನ್ನ ಸಮಯಕ್ಕೆ ಸರಿಯಾಗಿ ಪರಿವರ್ತನೆ ಹೊಂದುವ ತರಹ ಒಂದು ನಿರ್ದಿಷ್ಟ ಸಮಯದ ನಂತರ ಈ ಸೃಷ್ಟಿಯಲ್ಲಿ ಯುಗದ ಪರಿವರ್ತನೆ ಹೊಂದುವುದು. ಭಗವಾನ್ ವಿಷ್ಣುವಿನ ಪ್ರಕಾರ kaliyuga. ಗ್ರಂಥಗಳಲ್ಲಿ kaliyuga ದ ಒಂದು ದಂತಕಥೆ ಇದೆ. ಒಂದು ದಿನ ಗರುಡ ವಿಷ್ಣುವನ್ನು ಕೇಳುತ್ತಾರೆ, ಇವಾಗ ದ್ವಾಪರ ಯುಗ ನಡೆಯುತ್ತಿದೆ, ಕಾಲಚಕ್ರದ ಪ್ರಕಾರ ಮುಂದೆ kaliyuga ಬರುತ್ತದೆ, ಆದರೆ ಮನುಷ್ಯ ಈ ಹೊಸ ಯುಗವನ್ನು ಹೇಗೆ ಗುರುತಿಸುತ್ತಾರೆ? ಆಗ ವಿಷ್ಣು ಹೇಳುತ್ತಾರೆ, ಜಗತ್ತಿನಲ್ಲಿ ಯಾವಾಗ ಪಾಪದ ಸಂಖ್ಯೆ ಹೆಚ್ಚುತ್ತದೆಯೋ ಆ ಸಮಯದಿಂದ kaliyuga ಪ್ರಾರಂಭವಾಗುತ್ತದೆ. ಅಂದರೆ ಸ್ತ್ರೀ ಯಾವಾಗ ತನ್ನ ಸಂಸ್ಕಾರ ತೊರೆಯುತ್ತಾಳೆ, ಮಗ ತನ್ನ ತಂದೆಯ ಮೇಲೆ ಕೈ ಮಾಡುವುದು, ಅಷ್ಟೇ ಅಲ್ಲದೆ ಮನೆ ಮತ್ತು ಮನಗಳಲ್ಲಿ ಕಲಹ ಪ್ರಾರಂಭವಾಗುತ್ತದೆ, ಕುಟುಂಬದವರ ಮೇಲೆ ಹಲ್ಲೆ ಮಾಡುವುದು, ಇದೆಲ್ಲ kaliyuga ದ ಪ್ರಾರಂಭವಾಗಿದೆ ಎಂದರ್ಥ. ತದನಂತರ ನಾನು ಶಿವ ಮತ್ತು ಬ್ರಹ್ಮ ಒಂದಾಗುತ್ತೇವೆ ಮತ್ತು kaliyuga ನಮ್ಮ ಮೇಲೆ ಪ್ರಭಾವ ಬೀರುತ್ತದೆ. ಆಗ ನಾವು ಈ kaliyuga ದ ಅಂತ್ಯ ಮಾಡುತ್ತೇವೆ ಮತ್ತು ಹೊಸ ಯುಗದ ಆರಂಭವಾಗುತ್ತದೆ. ಅದುವೇ ಸತ್ಯಯುಗ ಎಂದು ಹೇಳುತ್ತಾರೆ. kaliyuga ದ ಸಮಯ ಧರ್ಮಗ್ರಂಥಗಳ ಪ್ರಕಾರ 4,32,000 ವರ್ಷಗಳ ಕಾಲ ಇದೆ. ಈಗ kaliyuga ದ ಮೊದಲ ಚರಣ ನಡೆಯುತ್ತಿದೆ ಎಂದು ನಂಬಲಾಗುತ್ತದೆ. kaliyuga 3102 ವರ್ಷಗಳ ಪೂರ್ವದಲ್ಲಿಯೇ ಪ್ರಾರಂಭವಾಗಿದೆ. ಪಂಚಗ್ರಹಗಳಾದ ಮಂಗಳ ಗ್ರಹ, ಬುಧ ಗ್ರಹ, ಶುಕ್ರ ಗ್ರಹ, ಗುರುಗ್ರಹ ಮತ್ತು ಶನಿ ಗ್ರಹಗಳು ಮೇಷರಾಶಿಯಲ್ಲಿ ಸೇರಿದಾಗ kaliyuga ಪ್ರಾರಂಭವಾಗಿದ್ದು, kaliyuga ದ ಅಂತ್ಯ ಹೇಗಾಗುತ್ತದೆ ಎಂದು ಬ್ರಹ್ಮಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಬ್ರಹ್ಮಪುರಾಣದ ಪ್ರಕಾರ kaliyuga. ಬ್ರಹ್ಮಪುರಾಣದ ಪ್ರಕಾರ kaliyuga ದಲ್ಲಿ ಮನುಷ್ಯನ ಆಯುಸ್ಸು ಕೇವಲ 12 ವರ್ಷಗಳ ಕಾಲವಾಗುತ್ತದೆ. ಇದರಿಂದ ಜನರಲ್ಲಿ ದ್ವೇಷ ಮತ್ತು ದುರ್ಭಾವನೆಗಳು ಹೆಚ್ಚಾಗುತ್ತದೆ. kaliyuga ದ ಆಯಸ್ಸು ಹೆಚ್ಚಾದಂತೆ ನದಿಗಳು ಬತ್ತುತ್ತವೆ, ಭ್ರಷ್ಟಾಚಾರ ಹೆಚ್ಚಾಗುತ್ತದೆ. ಮನುಷ್ಯ ಧಾರ್ಮಿಕ ಆಚರಣೆಗಳನ್ನು ಕ್ರಮೇಣವಾಗಿ ನಿಲ್ಲಿಸುತ್ತಾನೆ. ಮನುಷ್ಯ ತನ್ನ ಮನುಷ್ಯತ್ವವನ್ನು ಮರೆತು ಬಿಡುತ್ತಾನೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಮತ್ತು ಗಂಡ ಹೆಂಡತಿ ಸಂಬಂಧಗಳ ಪವಿತ್ರತೆಯನ್ನು ಕಳೆದುಕೊಳ್ಳುತ್ತದೆ. ಮೋಸ, ವಂಚನೆ ಹೆಚ್ಚಾಗುತ್ತದೆ. ಆ ಸಮಯದಲ್ಲಿ ಭಗವಾನ್ ವಿಷ್ಣು kalki ಅವತಾರವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಅಧರ್ಮದಿಂದ ನಡೆದುಕೊಳ್ಳುತ್ತಿರುವ ವ್ಯಕ್ತಿಯನ್ನು ನಾಶ ಮಾಡುತ್ತಾರೆ. ಶಿವಪುರಾಣದ ಪ್ರಕಾರ kaliyuga. ಶಿವಪುರಾಣದಲ್ಲಿಯೂ ಸಹ kaliyuga ದ ವಿಚಾರವಾಗಿ ತಿಳಿಸಲಾಗಿದೆ. ಘೋರ kaliyuga ದ ಸಮಯದಲ್ಲಿ ಮನುಷ್ಯ ಪುಣ್ಯ ಕಾರ್ಯಗಳನ್ನು ಮಾಡುವ ಬದಲು ಪಾಪದ ಕಾರ್ಯಗಳನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಆಚಾರ ತೊರೆದು ದುರಾಚಾರವನ್ನು ಮಾಡುತ್ತಾನೆ. ಸತ್ಯವನ್ನು ದೂರು ತಳ್ಳಿ ಅಸತ್ಯವನ್ನು ನಂಬುತ್ತಾನೆ. ಮನುಷ್ಯ ನಾಸ್ತಿಕ ಮತ್ತು ಪಶುಬುದ್ಧಿಯವನಾಗುತ್ತಾನೆ. ಪ್ರಕೃತಿಯಲ್ಲಿಯೂ ಸಹ ತುಂಬ ವ್ಯತ್ಯಾಸವಾಗುತ್ತದೆ. ಅತಿಯಾದ ಮಳೆ ಅಥವಾ ಮಳೆ ಇಲ್ಲದೇ ಇರುವುದು, ದೇಶ ದೇಶಗಳ ಮಧ್ಯ ಯುದ್ಧಗಳು. ಇಷ್ಟೇ ಅಲ್ಲದೆ ಮನುಷ್ಯನ ಆಯುಸ್ಸು 12 ವರ್ಷಗಳ ಮಾತ್ರವಾಗುತ್ತದೆ. ಇದರಿಂದ ಅನೇಕ ರೋಗಗಳಿಗೆ ತುತ್ತಾಗುತ್ತಾನೆ. ಮನೋಸ್ಥಿತಿ ತುಂಬ ಇಳಿದು ಹೋಗುತ್ತದೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣರು ಹೇಳುತ್ತಾರೆ, kaliyuga ದಲ್ಲಿ ಪಾಪದಿಂದ ತುಂಬಿದಾಗ kalki ಅವತಾರದಲ್ಲಿ ಬಂದು kaliyuga ವನ್ನು ಅಂತ್ಯಗೊಳಿಸುತ್ತೇನೆ. ನಂತರ ಹೊಸದಾದ ಸತ್ಯಯುಗವನ್ನು ಪ್ರಾರಂಭವಾಗುತ್ತದೆ. ಸತ್ಯಯುಗ 17,28,000 ವರ್ಷಗಳವರೆಗೆ ಇರುತ್ತದೆ ಮತ್ತು ಮನುಷ್ಯನ ಆಯುಸ್ಸು 4,000 ವರ್ಷಗಳಿಂದ 10,000 ವರ್ಷಗಳ ಕಾಲ ಇರುತ್ತದೆ. ಧರ್ಮ ತಲೆ ಎತ್ತಿ ನಿಂತಿರುತ್ತದೆ. ಮನುಷ್ಯ ಭೌತಿಕ ಸುಖದ ಬದಲು ಮಾನಸಿಕ ಸುಖ ಕಾಣುತ್ತಾನೆ. ಸಹಬಾಳ್ವೆ, ಸಹಕಾರ, ಸುಖ ಸಂತೋಷದಿಂದ ಜೀವನ ನಡೆಸುತ್ತಾನೆ. ಮನುಷ್ಯತ್ವದ ಪುನರ್ಸ್ಥಾಪನೆಯಾಗುತ್ತದೆ. ಪೂಜೆ, ಆಚಾರ ವಿಚಾರಗಳ ಮೇಲೆ ನಂಬಿಕೆ ಇಡುತ್ತಾನೆ. ತಮ್ಮ ತಪೋಶಕ್ತಿಯಿಂದ ದೇವರೊಂದಿಗೆ ಮಾತನಾಡಲು ಪ್ರಾರಂಭಿಸುತ್ತಾನೆ. ತನ್ನ ಶರೀರದ ಮೇಲೆ ಸಂಪೂರ್ಣವಾಗಿ ನಿಯಂತ್ರಣ ಹೊಂದುತ್ತಾನೆ. ಆತ್ಮ ಮತ್ತು ಪರಮಾತ್ಮನ ಒಡನಾಟದಿಂದ ಎಲ್ಲರೂ ಸುಖದಿಂದ ಇರುತ್ತಾರೆ. ಆದರೆ ಸತ್ಯಯುಗ ಬರಲು ತುಂಬಾ ಸಮಯವಿದೆ. ಹಾಗಾಗಿ ನಾವು kaliyuga ದಲ್ಲಿ ನಮ್ಮ ಕರ್ಮ ಮತ್ತು ಧರ್ಮದಿಂದ ಜೀವನ ನಡೆಸಿದ್ದೇಯಾದಲ್ಲಿ ಈವಾಗಲೇ ಸತ್ಯಯುಗವನ್ನು ಅನುಭವಿಸಬಹುದು. ಧನ್ಯವಾದಗಳು.